ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಎರ್ಟಿಗಾ ಒಂದು ಗಾಡಿ ಕಳಿಸ್ಕೊಡಿದ್ರ ಸುಜುಕಿ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ ಇದು?
2017 ರೀ.
2017.
ಹಾಂ ರೀ.
ಓನರ್ ಎಷ್ಟಾಗಿದ್ರು?
ಓನರ ಸೆಕೆಂಡ್ ಅವ್ರು ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಓ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ರೀ ಡಾಕ್ಯುಮೆಂಟ್ಸ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾದ್ರು?
ಲೋನ್ ಇದೆ ಸರ, ಲೋನ್ ಕ್ಲಿಯರ್ ಮಾಡಿ ಕೊಡ್ತೇವೆ ರೀ.
ಏನು ಮಾಡ್ಕೊಡ್ತೀರಾ?
ಹ್ಞೂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಕಂಡೀಷನ್ ಎಲ್ಲ ಚಲೋ ಸರ್. ನಮಗೆ ಕ್ರೂಜರ್ ಬೇಕಾಗಿತ್ತು ಸರ. ಕ್ರೂಜರ್ ಸಲ್ಯಾಕ ನಾವು ಗಾಡಿ ತೆಗಿಲಿತ್ತೇವೆ ರೀ. ಯಾವ ಕ್ರೂಜರ್ ಇದ್ದರೆ ಎಕ್ಸ್ಚೇಂಜ್ ಕೊಡೋದು, ಎಕ್ಸ್ಚೇಂಜ್ ಕೊಡ್ತೇವೆ ರೀ ಮಾಡಲ್ ಆಗಿದ್ರೆ.
ಹ್ಞೂ ಹ್ಞೂ ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ ರೀ. ಈಗ ರನ್ನಿಂಗ್ 1.26 ರೀ.
1.26 ಓಡಿದೆಯಾ?
ಹ್ಞೂ, 1.26 ಅದ. ಟಾಪ್ ಎಂಡ್ ಗಾಡಿ ರೀ ಸರ್ ಅದು. ZI+ ಐತ್ರಿ.
ZI+.
ಹಾಂ, ಪುಷ್ ಬಟನ್ ಅದ ನೋಡ್ರಿ ಅದು. ಚಾವಿ ಇಲ್ರಿ, ಪುಷ್ ಬಟನ್ ಬರ್ತೈತೆ ರೀ ಅದಕ್ಕೆ ರೀ.
ಬರುತ್ತೆ.
ಹಾಂ ರೀ.
Power steering, power AC system, air bags?
ಎಲ್ಲ ಓಕೆ ರೀ, ಎಲ್ಲ ಅದ ರೀ ಸರ್.
ಬ್ಯಾಕ್ ವೈಪರು?
ಹಾಂ ರೀ, ಓ ರೀ.
ಮ್ಯಾಗ್ ವೀಲ್ಸ್ ಇದು?
ಮ್ಯಾಗ್ವಿಲ್ ಅದಾವೆ ಸರ್.
ಮ್ಯಾಗ್ ವೀಲ್ ಬರುತ್ತೆ.
ಹಾಂ, ಕಂಪ್ನಿ ಮ್ಯಾಗ್ವಿಲ್ ಅದಾವೆ ರೀ.
ಅದು ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಏನೇನಿಲ್ಲ ರೀ, ಒಂದು ಗೀಚ್ ಇಲ್ಲ ರೀ ಸರ್ ಗಾಡಿಗೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ ಸರ. ಎಕ್ಸ್ಟ್ರಾ ಉಪ್ಪರ್ ಐತ್ರಿ ಗಾಡ್ಯಾಗ, ಸಬ್ ಉಪ್ಪರ್ ಐತ್ರಿ. ಸಬ್ ಉಪ್ಪರ್ ಐತ್ರಿ. ಉಪ್ಪರ್ ಒಂದು ಎಕ್ಸ್ಟ್ರಾ ಅಷ್ಟೇ ಐತ್ರಿ. ಎಲ್ಲ ಶೋರೂಮ್ ಫಿಟ್ಟಿಂಗ್ ಐತ್ರಿ.
ಮೇಲೆ ಟಾಪ್ ಒಂದು ಹಾಕ್ಸಿದ್ರ?
ಹಾಂ, ಮ್ಯಾಗ ಟಾಪ್ ಐತ್ರಿ. ಹಿಂದಿನ ಬಂಪರ್ ಐತ್ರಿ ಸರ. ಬಂಪರ್ ಬೀಚಿಟ್ಟು ಬಂಪರ್ ಕೊಡ್ತೀನಿ ರೀ. ಹಾಂ, ಮತ್ತು ಅಷ್ಟೇ ಐತ್ರಿ ಸರ.
ಇವು ಲೊಕೇಶನ್ ಗಾಡಿ ಇರೋದು?
ಇದು ಲೊಕೇಶನ್ ಸರ್ ತಾಂಬಾರಿ.
ಯಾವುದು?
ತಾಂಬಾ, ತಾಂಬಾ, ಇಂಡಿ ತಾಲೂಕು ತಾಂಬಾರಿ.
ತಾಂಬಾ.
ಹಾಂ, ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕು, ತಾಂಬಾ. ತಾಂಬಾ ಅಂತ ಹಳ್ಳಿ ಐತ್ರಿ. ಹಾಂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
8.5 ಹೇಳೇನಿ ರೀ ಸರ.
8.5 ಹೇಳ್ತಾ ಇದ್ದೀರಾ?
ಹಾಂ, 8.5 ಹೇಳೇನಿ ರೀ.
ಫೈನಲ್ ಎಷ್ಟು ಕೊಡ್ತೀರಾ?
ಏನು ಫೈನಲ್ ಬಂದ್ರೆ 10-20 ಹೆಚ್ಚು ಕಡಿಮೆ ಮಾಡ್ತಾರೆ ರೀ.
ಒಂದು 20,000 ಬಿಡ್ತೀರಾ?
ಹಾಂ ರೀ, ನಮ್ಗೆ ಕ್ರೂಜರ್ ಅರ್ಜೆಂಟ್ ಅದ ಸರ, ಕ್ರೂಜರ್ ಬೇಕಾಗಿತ್ತು ರೀ. ಯಾವ ಕ್ರೂಜರ್ ಇದ್ರೂ ಕ್ರೂಜರ್ ಎಕ್ಸ್ಚೇಂಜ್ ಮಾಡಿಸ್ತೀನಿ ರೀ. ಇಲ್ಲ ರೀ, ಅವ್ರು ಕ್ಯಾಶ್ ಮೇಲೆ ತೊಗೋತಾರೆ, ಕ್ಯಾಶ್ ಮೇಲೆ ಕೊಡ್ತೀನಿ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ, ಆಯ್ತು ಸರ್.
Thank you.